ಯಾವ ಲೆವೆಲ್ಗೆ ಆರ್ಟ್ ಡೈರೆಕ್ಷನ್ ಅಂದರೆ ಆ ಥರದ ಕ್ರೇಜಿತನಕ್ಕೆ ಅಫ್ಕೋರ್ಸ್ ಕರ್ನಾಟಕ ಸರ್ಕಾರ ಅವ್ರಿಗೆ ಆರ್ಟ್ ಡೈರೆಕ್ಷನ್ಗೆ ಅತ್ಯುತ್ತಮ ಆರ್ಟ್ ನಿರ್ದೇಶಕ ಅನ್ನುವ ಗೌರವವನ್ನು ಕೊಟ್ಟು ಅವರಿಗೆ ಸನ್ಮಾನ ಮಾಡಿದೆ.
ಅಲ್ಲ, ಇವೆಲ್ಲ ಕೀಟ್ಲೆಗಳಿದು ಲೈಫಿನ ಕೀಟ್ಲೆಗಳು.
ಅಲ್ಲ ಗೊತ್ತಾಯ್ತು, but it's see that leads to ಏನ್ ಅಚೀವ್ಮೆಂಟ್ಗೆ ಒಂದು ನಾಂದಿ ಅಲ್ವಾ ಅವೆಲ್ಲ. ಅಂದರೆ ಗುರು ನಾವು ಹಿಂಗೆ ನೋಡ್ತೀವಿ, ನೀವು ಹಿಂಗೆ ನೋಡಲ್ವೇ, ಹಿಂಗೆಲ್ಲ ನೋಡ್ತೀರಾ, ಅದನ್ನ ಎಷ್ಟು ಚಂದ ಕಾಣಿಸ್ಬೇಕು, ಈ ಥರ ಆಲೋಚನೆ ಮಾಡೋಕೆ ಸಾಧ್ಯನಾ ಅಂದರೆ ಗುರು Arun Sagar ಬಿಟ್ರೆ ಯಾರಿಗೂ ಆಗಲ್ಲ ಅನ್ನೋ ರೇಂಜಿಗೆ ನಿಮ್ಮ ತಲೆ ವರ್ಕ್ ಆಗುತ್ತೆ ಅಣ್ಣ. That's a beauty. ಮತ್ತು ಅದಕ್ಕಷ್ಟೇ ಸಾಥ್ ಕೊಡುವಂಥ ಹೆಂಡತಿಯೂ ಜೊತೆಗಿದ್ದರೆ ಇನ್ನೆಂತ ಬೇಕು ಲೈಫಲ್ಲಿ.
ಎಸ್,
ಅವ್ರ ಟ್ರಾನ್ಸ್ಫಾರ್ಮೇಷನ್ ನೋಡಿ, ನಾನು ಫಸ್ಟ್ ಬಂದ ತಕ್ಷಣ Meera ಮೇಡಮ್ ಇದು ಅಂತ ಹಿಂಗೆ ನೋಡಬೇಕು. ನಾನು ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀನಿ, ನೀಳ ಜಡೆಯ Meera ಮೇಡಮ್ಮು ಸೀರೆ ಉಟ್ಕೊಂಡು ಓಡಾಡ್ತಿದ್ದ Meera ಮೇಡಮ್ಗೂ ಟಕಾಕ್ ಅಂತ ಚೇಂಜ್ ಮಾಡಿದ್ರೆ ಫುಲ್ಲು ಎಲ್ಗುರು modern trend with cultural blend ಅಂತ ಯೋಚನೆ ಮಾಡ್ತಾ ಇದ್ದೀನಿ ನಾನು.
ಇಲ್ಲ, ಅವಳು ಏನು ಅಂದರೆ ಅವಳು ಮದುವೆ ಆದಾಗ ಹತ್ತೊಂಬತ್ತು ವರ್ಷ ಹಾಂ ಆಯಿತಾ.
ಹಾಂ ಓಕೆ
ನನಗೊಳಗೂ ಹತ್ತು ವರ್ಷ ಡಿಫ್ರೆನ್ಸ್, ಒಂಬತ್ತು ಒಂಬತ್ತು ಹತ್ತು ವರ್ಷ ಡಿಫ್ರೆನ್ಸು.
ಆಯಿತು. ಹಾಂ
ಅವಳು ನನಗೆ ಹೆಂಡತಿ ಆಗಿದ್ರು ಮಗು ಥರ ಇರ್ತಿದ್ಲು. ಪಾಪ ನಾನು ಹೇಳಿದ್ರೆ ಎಲ್ಲವನ್ನು, ಆದರೆ ಅವಳಿಗೆ ಆ್ಯಕ್ಚುಲಿ ನನಗಿಂತ ಜಾಸ್ತಿ ಟ್ಯಾಲೆಂಟ್ ಇರೋಳು. Actually she is a painter, singer, very good visualisation ಏನೇನೋ.
ಹೌದು
ಬಟ್ ಆಮೇಲೆ ಗೊತ್ತಲ್ಲ, ಈ ಈ ಕಷ್ಟದ ದಿನಗಳ ಜೊತೆಯಲ್ಲಿ ಒಂದು ಉಡುಗೊರೆಯಾಗಿ ಮಗು, ಅಂದರೆ ಉಡುಗೊರೆ ಅಂದರೆ ಕೆಲವು ಉಡುಗೊರೆಗಳು ಖರ್ಚಾಗೋಗುತ್ತೆ, ಕೆಲವು ಉಡುಗೊರೆಗಳು ಶೋಕೇಸಲ್ಲಿರುತ್ತೆ.
ಹಾಂ
ಇದು ಶೋಕೇಸಲ್ಲಿರೋ ಉಡುಗೊರೆ ಅಲ್ಲ, ಇದು ಇದು ನಿನ್ನ ಜೀವನದುದ್ದಕ್ಕೂ ನಿನ್ನನ್ನು ಆನಂದಿಸುವ ಮತ್ತು ಆನಂದಿಸುವುದನ್ನು ಸಹಿಸಿಕೊಳ್ಳುತ್ತಾನೆ, ಎಲ್ಲದನ್ನು ಅನುಭವಿಸ್ತಾನೆ, ಅದನ್ನು ನೋಡ್ಕೊಳ್ಳೋದು, ಅದು ಇನ್ನೊಂಥರ ಪಾಲನೆ.
ಕರೆಕ್ಟು
ಮತ್ತಿದು ಅಂದರೆ ತಾಯಿ ಆದಮೇಲೆ ಮಗುದು.
ಆಯಿತು. ಹ್ಞೂ
ಅವಳು ಆ ಜವಾಬ್ದಾರಿನ ಎಷ್ಟು ಚೆನ್ನಾಗಿ ತೊಗೊಂಬಿಟ್ಲು ಅಂದರೆ, ನಾನು ಹೇಳಿದೆ ಇದನ್ನು ಇಲ್ಲ, ನನಗೆ ನೀವು ಏನೂ ಹಚ್ಬಿಡಿ. ಆಗಲೇ ನಾನು ಹೇಳ್ತಿದ್ದೆ ಸಣ್ಣ ಸ್ಕೂಲ್ ಸ್ಕೂಲ್ ಶುರು ಮಾಡೋಣ, ಏನಾರು ಮಾಡಿ, ಇಲ್ಲ, ನಾನು ಒಳ್ಳೆ ಹೆಂಡತಿಯಾಗಿ ಮಗು ನೋಡಿಕೊಂಡು ನಾನು ಚೆನ್ನಾಗಿರ್ಬೇಕು, ನನ್ನ ಮಕ್ಕಳಿಗೆ ಯಾವುದೇ ಥರದ್ದು ಇದಾಗಬಾರ್ದು, ಹಂಗೆ ನೋಡಬೇಕು ಅಂತ.
ಹ್ಞೂ ಸೊ ಡೆಡಿಕೇಟೆಡ್.
ಏ ಡೆಡಿ ಅಯ್ಯೋ, ಅವಳು ಆ್ಯಕ್ಚುಲಿ ನನ್ನ ಇಬ್ಬರು ಮಕ್ಕಳು, ನನ್ನ ಮಗ ಎಸ್ ಎಲ್ ಸಿ ಅಥವಾ ನನ್ನ ಮಗಳು ಓದುವ ಎಲ್ಲ ಕ್ಷಣಗಳಲ್ಲೂ ಅವಳು ಫುಲ್ ಡೆಡಿಕೇಟೆಡ್.
ಹಾಂ ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ನನ್ನ ಮಗ ಡಿಸ್ಲೆಕ್ಸಿಕ್ ಆಗಿದ್ದ, ಅವು ಅಂದರೆ ಓದೋದಕ್ಕೊಂದು ಸ್ವಲ್ಪ ಕಷ್ಟ ಆಗ್ತಿತ್ತು.
ಕರೆಕ್ಟು. ಇದಾಗ್ತಿತ್ತು ಉಚ್ಚಾರಣೆ.
ಆಮೇಲೆ ಅವನ ಇಂಟ್ರೆಸ್ಟೇ ಬೇರೆ, ಅವನು ಪ್ರಾಣಿ, ಗಿಡ, ಮರ, ಬೆಟ್ಟ, ಗುಡ್ಡ ಎಲ್ಲದನ್ನೂ ಅವನು ಆಸ್ವಾದಿಸುವಂತಹ ರೀತಿಯೇ ಬೇರೆ.
ಹ್ಞೂ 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 ಹ್ಞೂ
ಆದರೆ ಸ್ಕೂಲ್ ಹಾಗೆ ಪಾಪ ಅದನ್ನು ಕೇಳ್ತಿರಲ್ಲ, ಅವನು ಅಲ್ಲಿಂದ ಹತ್ಕೊಂಡು ಬಂದರೆ ಇವನು ಅವನ ಜೊತೆ ಕೂತ್ಕೊಂಡು ಅವನಿಗೇನು ಬೇಕು, ಹಾಂ ನಿಂಗೆ ಬಾ ಇಲ್ಲಿ ಕರ್ತೀನಿ, ಸ್ವಿಮ್ಮಿಂಗ್ ಕರ್ಕೊಂಡು ಹೋಗು, ಸಮುದ್ರಕ್ಕೆ ಇವಳೊಬ್ಬಳೇ ಕರ್ಕೊಂಡು ಹೋಗ್ಬಿಡು, ಇಲ್ಲಿಂದ ಗೋಕರ್ಣ ಗೋ ಇವು ಇಬ್ಬರು ಬಸ್ಸಲ್ಲಿ ಕರ್ಕೊಂಡು ಹೋಗ್ಬಿಡೋಳು ಅವನ್ನ, ಕರ್ಕೊಂಡೋಗಿ ಅವನ ಜೊತೆ ಹತ್ತು ದಿನ ಇರೋ.
ಅವನಿಗೆ ಹುಚ್ಚು, ನೀರಲ್ಲಿ ಸ್ವಿಮ್ ಮಾಡೋ ಹುಚ್ಚು ಅವನಿಗೆ.
ಅವನಿಗೆ ಹುಚ್ಚು ಚಿಕ್ಕ ಮಗುವಿಂದ.
ಅವನಿಗೆ
ಆಮೇಲೆ ಎಲ್ಲಾದಮೇಲೆ ಎಲ್ಲದನ್ನು ಕುದುರೆ ಸವ ಕುದುರೆಗೆ ಇದು ಹಾಕಿದ್ಲು. ಆಮೇಲೆ ಪ್ರಾಣಿ ಹಿಡ್ಕೊಂಬರೋನು, ಮನೆ ಒಳಗೆ ಒಂದು ಟಬ್ ಕೊಟ್ಟು ಇದು ಅವನು Mini zoo ಥರ ಕಪ್ಪೆ ಮರಿ ಅಂದರೆ ಮೊಟ್ಟೆದು
ಝೂ Mini zoo.
ಹಾಂ ಹಾಂ
ಅದೊಂಥರ ನಮಗೆ ಗೊತ್ತು, ಅಂದರೆ ನಮ್ಗೆ ಗೊತ್ತಿದ್ರು ಅಷ್ಟು ಡೀಟೇಲಾಗಿ ಗೊತ್ತಿರಲಿಲ್ಲ.
ಹಾಂ
ಪ್ಲಾಸ್ಟಿಕ್ ಕವರ್ ಥರ ಉದ್ದಕ್ಕೆ ಚಿಕ್ಕ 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 ಮೊಟ್ಟೆ ಅದಕ್ಕೆ ನೂಡಲ್ ಥರ.
ನೂಡಲ್ಸ್ ಥರ ಇರುತ್ತೆ.
ಓ
ಅದಿನ್ನು ಮೂರುವರೆ ನಾಲ್ಕು ವರ್ಷ ಇದ್ದಾಗ ತೊಗೊಂಬಂದಿದ್ದ ಅವನು. ಎಲ್ಲರೂ ಆಟ ಆಡೋಕ್ಕೆ ಹೋದರೆ ಇದರಲ್ಲಿ ಯಾವುದ್ರಲ್ಲಿ ನಮ್ಮ
ಹೌದು ಹಾಂ
ಪಾರ್ಕ್ಗೆ.
ಪಾರ್ಕಲ್ಲಿ ಇವನು ಯಾವಾಗಲೂ ಆಟ ಆಡೋಕೆ ಹೋಗ್ತಿರಲಿಲ್ಲ.
ಹಾಂ
ಇವನು ಕೊಚ್ಚೆ ಗುಂಡಿ ಹತ್ರ ಕುತ್ಕೊಳ್ಳೋನು, ಗಿಡದ ಹತ್ರ ಕುತ್ಕೊಳ್ಳೋನು, ಒಂದು ಕಡ್ಡಿ ತೊಗೊಳೋನು, ಏನೋ ಮಣ್ಣು ಹಿಂಗನ್ನೋನು, ಎರೆಳು ಹಿಡಿಯೋನು.
So that was new to me. I was also like this when I was small. ನಾನು ಚಿಕ್ಕಕ್ಕಿರ್ಬೇಕಾದ್ರೆ ಇದೇ ಥರ ಇದ್ದೆ.
ಓ ಹಂಗಾ?
ಹಾಂ, ಹೋಗೋದು, ಹುಳ ಹುಪ್ಪಟೆ ಹಿಡ್ಕೊಂಬೋದು, ಡಿಸೆಕ್ಟ್ ಮಾಡೋದು, ಹೊಟ್ಟೆ ಒಳಗೆ ಏನಿದೆ ನೋಡೋದು, ಈ ಥರ ನಾನಿದ್ದೆ.
ಓಕೆ. ಹಾಂ ಓಕೆ ಓಕೆ
ಮನೆಯಲ್ಲಿ ಎನ್ಕರೇಜ್ ಮಾಡಲಿಲ್ಲ, ಯಾಕಂದರೆ ಅದೆಲ್ಲ ಮಾಡ್ಕೂಡ್ದು, ಅನ್ಯಾಯ ಅದು, ಹಾಗೆಲ್ಲ ಕೊ ಸಾಯಿಸ್ಬಾರ್ದು ಅಂತ ಬಿಟ್ಟರು.
ಓಕೆ ಹೌದು
ನನ್ನ ಮಗ ಹುಟ್ಟೋ ಟೈಮ್ಗೆ ಅನಿಮಲ್ ಪ್ಲಾನೆಟ್ ಅನ್ನೋದು ಒಂದು ಬಂದ್ಬಿಟ್ಟಿತ್ತು.
ಹ್ಞೂ
ಹೌದು.
ಸೊ ನಾನು ನೋಡಿ ನೋಡಿ ನಂಗೊಂದು ಅವೇರ್ನೆಸ್ ಇತ್ತು, ಓಕೆ ಈ ಥರನೂ ಏನಾರು ಮಾಡ್ಬೋದು ಅಂತ. ಬಟ್ ಅವನಿಗೆ ತುಂಬ ಎಲ್ಲ ಕಡೆಯಿಂದ ಪ್ರೆಷರ್ ಆಗಿ ಕೊನೆಗೆ ಅದು ಸೈಡ್ಗೆ ಹೋಗಿ ಮುಯ್ ಥಾಯ್ ಅಂತ ತೊಗೊಂಡ. ಬಟ್ ಅದನ್ನೇ ತೊಗೊಂಡಿದ್ದಿದ್ರೆ ಅವನು ಅವನು ಬರೀತಾ ಇರಲಿಲ್ಲ, ಬಟ್ ಓದ್ತಾ ಇದ್ದ. ಲಿಸ್ನಿಂಗ್ ತುಂಬ ಚೆನ್ನಾಗಿತ್ತು, ಅಬ್ಸರ್ವೇಷನ್ ಎಕ್ಸಲೆಂಟ್,
ಅಬ್ಸರ್ವೇಷನ್ ಅಂದರೆ
ಭಗವಂತ ಯಾವುದನ್ನೋ ಒಂದು ಸ್ವಲ್ಪ ಕಡಿಮೆ ಮಾಡಿದರೆ ಇನ್ನೊಂದನ್ನ ಎಷ್ಟು ಯಾವ ಲೆವೆಲ್ ಕೊಟ್ಟಿರ್ತಾನೆ ಅಂದರೆ ಇಂಟು ಟೆನ್ ಎಕ್ಸ್.
ಎಕ್ಸಾಕ್ಟ್ಲಿ,
ಅಂತ ಹೇಳಿದ. ಆ ಪೋರ್ಷನನ್ನು ಇವಳು ಜವಾಬ್ದಾರಿ ತೊಗೊಂಡಿದ್ದಿದೆಯಲ್ಲ, ಅವನು ಅವನು ಕ್ರಿಯೇಟಿವೇ ಒಂಥರ. ಅಂದರೆ ಬದುಕು ಅವನು ನೋಡುವ, ಪ್ರಾಕೃತಿಕವಾಗಿ ನೋಡುವ ಅವನ ವಿಷಯಗಳು, ಅವನು ಯೋಚನೆ ಮಾಡೋದು, ಅವನು ಆಗಲೇ ಡೈನೋಸೋರು, ಆಮೇಲೆ ಅಪ್ಪ ಏಲಿಯನ್ ಆ್ಯಂಡ್ ಏಪ್, ಇದು alien and ape is human ಅಪ್ಪ, ಮಂಗನಿಂದ ಮಾನವ ನಾವು ಏನೇನೋ ಅವನು ಆರು ವರ್ಷ ಈಗಲೂ ಒಂದು ಚಿಕ್ಕ ವೀಡಿಯೋ ಎಲ್ಲ ಇದೆ ನಮ್ಮ ಹತ್ರ.
very nice. ಮಿಲನ ಆಗಿರೋದಕ್ಕೆ ಮನುಷ್ಯ ಆಗಿರೋದು ಅಂತ ಏನೇನೋ ಸು
ಹತ್ತರಿಗೆ
ಅವ್ನು ಏನೇನೋ ಮಾತಾಡೋನು ಪಾಪ, ಅವನದೇನೋ ಇದು. ಆಮೇಲೆ ಯಾವಾಗಲೂ ಯಾವಾಗಲೂ ಹಿತ್ಲಿಗೆ ಹೋಗೋದು, ಏನೋ ಒಂದು ತೊಗೊಳೋದು, ಸುಡೋದು, ಇನ್ನೇನೋ ಎಕ್ಸ್ಪೆರಿಮೆಂಟ್ ಮಾಡೋದು, ಯಾವುದೋ ನೋ ಈಗ ನೀನು
ಒಂದು ಮೈಂಡ್ ಹೆಂಗ್ ವರ್ಕ್ ಆಗ್ತಿರ್ಬೇಡಾಗ.
amazing kid,
ನೋಡಿರ್ಬೋದು ಅವನದು
ನೋಡಿದ್ದೀನಿ ನಾನು,
amazing kid is.
ಆ ಕಾಗೆ, ನಮ್ಮ ಮನೇಲೆ ಕಾಗೆ ಇದ್ದಿದ್ದು, ಹದ್ದಿದ್ದಿದ್ದು, ಆಮೇಲೆ ನಾಯಿ ಮರಿಗಳನ್ನೆಲ್ಲ ತೊಗೊಂಬಂದು ಇಟ್ಕೊಂಬಿಡೋನು.
ನೋಡಿದ್ದೀನಿ ನೋಡಿದ್ದೀನಿ. ಹಾಂ
ಇಲಿ ಮರಿ ಒಂದ್ಸರಿ ಅವ್ನು ಗಿಟಾರ್ ಕ್ಲಾಸಿಗೆ ಅಂತ ಹಾಕಿದ್ರೆ, ಈಗ ಬಾಕ್ಸ್ ಗಿಟಾರ್ ಇರುತ್ತಲ್ಲ ನಮ್ಮದು ಇದು, ಅದರೊಳಗೆ ಎಲೆ not ಎಲೆಕ್ಟ್ರಿಕಲ್ ಗಿಟಾರ್, ಅದು ಹೋ ಅದರೊಳಗೆ ಇಲಿ ಹಾಕೊಂಡ್ಬಿಡೋನು.
ಹಾಂ ಹಾಂ ಹೌದು ಹೌದು. ಒಳಗಡೆ ಒಂದು ಜಾಗ hello hello ಇತ್ತು, ಹ್ಯಾಲೋ ಇರ್ತಿತ್ತು ಒಳಗಡೆ.
ಈ ಥರ ಅಂದರೆ
See ತಾಮೆ ತಾರೆ ಜಮೀನ್ ಪರ್ ಥರ ಟಪ್ ನನಗೆ ಟಪ್ಪರ್ ವೇರಲ್ಲೆಲ್ಲ ಅವಾಗ ಟ್ರೆಂಡ್ ಇತ್ತು.
ಹಾಂ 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 ಹಾಂ
ಅದರಲ್ಲಿ ಊಟ ಹಾಕಿ ಕಳ್ಸೋದು. ಹೊಸ ಡಬ್ಬ ಕಳ್ಸಿದ್ರೆ ಮನೆಗೆ ಬರೋ ಹೊತ್ತಿಗೆ ಡಬ್ಬ ಎಲ್ಲ ತೂತಾಗಿರೋದು, ಮೇಲ್ ಫಸ್ಟು ಲುಕ್ಕು ತೆಗೆದ್ರ ಒಳಗಡೆ ಕಪ್ಪೇನೋ ಏನೋ ಒಂದು ಇರೋದು.
ಹಾಂ ಓಕೆ. ಸುಮ್ಮನೆ ಹಿಡ್ದು ಹಾಕೊಂಬಂದ್ಬಿಡೋದಾ?
ಓ ಹಿಡ್ದಾಕ ನೋಡಿ ಊಟ ತಿಂತಾ ಇರಲಿಲ್ಲ, ಚೆಲ್ಬಿಟ್ಟು ಇದನ್ನೆಲ್ಲ ಒಳಗಡೆ ಹಾಕಿ ತುಂಬಿಸ್ಕೊಂಡು ಅಮ್ಮ ತೆಗಿಬಿಟ್ಟು ತೆಗಿಬಿಡು ಅದ್ರಲ್ಲಿ ಕಪ್ಪೆ ಇದೆ ಅಮ್ಮ ಅಂತ ಹೇಳೋನು.
ಅದು ಅಂದರೆ ಆ ತರಹದ ವಿಷಯಗಳಿಗೆ ಇವಳು ಆತ್ಕೊಂಡು, ನಾನು ಬ್ಯುಸಿ
ಸೊ ಮಚ್ I learnt.
ಕರೆಕ್ಟು, ಹೌದು.
ರವಿಚಂದ್ರನ್ ಅವ್ರ ಜೊತೆ ಹೆವಿ ಸಿನಿಮಾಗಳು ಅವಾಗ ರವಿಚಂದ್ರನ್ ಅವ್ರ ಜೊತೆ ಈ ಸೂರ್ಯ ಹುಟ್ಟು ಒಂದು ಅವ್ನು ಬೆಳೆಯೋ ಸಂದರ್ಭದಲ್ಲಿ ಬ್ಯುಸಿ ವಿತ್ ಆರ್ಟ್ ಡೈರೆಕ್ಷನ್ನು ಇದೆಲ್ಲ, more than acting I am busy with art direction.
ಹ್ಞೂ ಹ್ಞೂ ಕರೆಕ್ಟು. ಅವಾಗಲೇ ಅವಾರ್ಡ್ ಶ್ರೀ ಮಂಜುನಾಥ್ ಅದು ಅದೇ time?
ಹಾಂ, Shri Manjunath, yes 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 ಅದು ಟೂ ತೌಸಂಡ್
I remember that actually. ಹಾಂ, ಶ್ರೀ ಮಂಜುನಾಥ ಸಿನಿಮಾಗೆ ರಾಜ್ಯ ರಾಜ್ಯ ಪ್ರಶಸ್ತಿ ಬಂದಿದ್ದು ಅವ್ರಿಗೆ.
ಅಂದರೆ ಆ ಥರ ಇದ್ದಿದ್ದು.
ಹಾಂ ಹಾಂ
ಆಮೇಲೆ ನನ್ನ ಮಗಳು ಅವಳಾದರೆ ಇವಳನ್ನು ಇವಳನ್ನು ಮಗು ಥರ ನೋಡ್ಕೊಳ್ಳೋಳು, ಪುಟಾಣಿ ಹುಡುಗಿದ್ರು ಅವಳಿಗೆ ಇನ್ನೊಂದು ಥರದ್ದು. ಬಟ್ ಇಬ್ಬರನ್ನೂ ಬೆಳೆಸುವ ಕ್ರಮ ಇದೆಯಲ್ಲ, ಅದರಲ್ಲಿ ತನ್ನ ಎಲ್ಲ ಕ್ರಿಯೇಟಿವಿಟಿನ ತೆಗೆದು ಕಟ್ಬಿಟ್ಟು ಈ ಪಾಂಡವರು ಉತ್ತರನ ರಾಜ್ಯಕ್ಕೆ ಹೋಗ್ತಾರಲ್ಲಪ್ಪ, ಉತ್ತರ ಉತ್ತರ ಹಾಂ ಆ ಥರಗಳೆಲ್ಲ ಎತ್ತಿಟ್ಟು ಮಕ್ಕಳನ್ನು ಇಬ್ಬರನ್ನು ಇದು ಮಾಡಿಕೊಂಡೆ.
ಮೇಲಿಟ್ರಲ್ಲ. ಹಾಂ, ಬನ್ನಿ ಮೇಲೆ ಇಟ್ಟರಲ್ಲ, ಎತ್ತಿಟ್ಟೆಲ್ಲನ. ಹಾಂ,
Actually she is very talented.
Lady,
<laughs> Thank you.
respect respect respect. ಬರ್ತೀನಿ ವಾಪಸ್ಸು, ಬರ್ತೀನಿ ವಾಪಸ್ಸು. ರೆಸ್ಪೆಕ್ಟ್. ಸಿ, ತಾಯ್ತನಕ್ಕಿರುವಂಥ ದೊಡ್ಡ ಶಕ್ತಿ ಮಾದು. Let's honestly ಆ ಎಲ್ಲ ಹೆಣ್ಮಕ್ಳಿಗೂ ರೆಸ್ಪೆಕ್ಟ್ ಮಾಡೇ ಮಾಡ್ತೀವಿ ನಾವು. ಅಂದರೆ ಎಷ್ಟು ಆಸೆಗಳಿರುತ್ತೆ, ಬಟ್ ಸ್ಟಿಲ್ ಮಕ್ಳಿಗೋಸ್ಕರ ಸ್ಯಾಕ್ರಿಫೈಸ್ ಮಾಡಿ, ಗಂಡ ಎಷ್ಟೇ ಬ್ಯುಸಿ ಇರ್ತಾನ ಆತ ಡಿಸ್ಟರ್ಬ್ ಮಾಡಬಾರ್ದು, ನಾನು ಸ್ಯಾಕ್ರಿಫೈಸ್ ಮಾಡಿ ರೆಡಿ ಮಾಡೋದಿದೆಯಲ್ಲ.
ಇಲ್ಲ, ನೀನು ಹೇಳ್ದಂಗೆ ಡಿಸ್ಟರ್ಬೇ ಇಲ್ಲ ನನಗೆ ಡಿಸ್ಟರ್ಬೆನ್ಸ್. ನಾನು ರಾತ್ರಿ ರವಿಚಂದ್ರನ್ ಅವ್ರ ಜೊತೆ ಹೋದರೆ ಮೂರು ಗಂಟೆ ನಾಲ್ಕು ಗಂಟೆ. ಈಗ ನಾನು ಸುದೀಪ್ ಎಲ್ಲ ವರ್ಕ್ ಮಾಡ್ತಾ ಸಿನಿಮಾ ಸೆಟ್ಟಲ್ಲೇ ಉಳ್ಕೊಂಡ್ಬಿಡ್ತಿದ್ವಿ.
ಹೌದು,
ನಾನು ಬೆಂಗಳೂರಲ್ಲೇ ಇದ್ದರೂ ನಾಲ್ಕು ನಾಲ್ಕು ದಿನ ಬರ್ತಿರಲಿಲ್ಲ.
ಹಾಂ
ಅಲ್ಲಂದ್ರೆ ಅಲ್ಲೇ ನಾನು ಸುದೀಪ್ ಇದ್ದರೆ ಯಾವುದೋ ಒಂದು ವರ್ಕು ಅಥವಾ ಎಲ್ಲೋ ಲೊಕೇಶನ್ ಕಾರಲ್ಲೇ ಮಲಗಿಬಿಡ್ತಿದ್ವಿ.
ಹಾಂ ಹಾಂ ಹ್ಞೂ
ಅಂದರೆ ಬೇರೆ ತರಹದ ಒಂದಿದು. ಬಟ್ ಆ ಕ್ಷಣದಲ್ಲಿ ಇವಳು ಏನೂ ಮಾತಾಡ್ತಿಲ್ಲ.
ಅದನ್ನ ಸಹಿಸ್ಕೊಂಡು ಮ್ಯಾನೇಜ್ ಮಾಡಿದ್ದೆ ಗ್ರೇಟು Meera ಮೇಡಮ್.
ಎಸ್ ಎಸ್
ಅದಕ್ಕೆ ಹೇಳಿದ್ ನಾನು ರೆಸ್ಪೆಕ್ಟ್ ಅಂದೆ.
Thank you.
You enjoyed ಆ ಟೆನ್ಯೂರ್ನ ನೀವು ಎಂಜಾಯ್ ಮಾಡಿದ್ದೀರಾ ಅಂದರೆ ರೆಸ್ಪಾನ್ಸಿಬಲ್ ಆಗಿ
See, enjoy ಮಾಡಿದಿಂತ I got committed because ನನ್ನ ನನ್ನ ಮನಸ್ಸಿಗೆ Arun is highly talented.
committed. ಹ್ಞೂ ಹ್ಞೂ
ಅವ್ರು ಎಲ್ಲೋ ಹೋಗಿ ರೀಚ್ ಆಗಬೇಕು.
ಹ್ಞೂ
ಆ ರೀಚ್ ಆಗೋದಕ್ಕೆ ನಾನು ಈ ಮಕ್ಕಳು ಕೈಯ ಪಯ ಅಂತ ಅಂದು ಡಿಸ್ಟರ್ಬ್ ಮಾಡಬಾರ್ದು ಒಂದು.
ಹ್ಞೂ
ಈ ಎಲೆಕ್ಟ್ರಿಸಿಟಿ ಬಿಲ್ ಕಟ್ಟು, ಅದು ಕಟ್ಟು, ಇದು ಕಟ್ಟು, ಹಾಲು ತೊಗೊಂಬ, ಅದು ಆ ಸಿಲಿ ಸಿಲಿ ವಿಚಾರಕ್ಕೆಲ್ಲ ಅರುಣ್ನ ಡಿಸ್ಟರ್ಬ್ ಮಾಡಬಾರ್ದು ಇನ್ನೊಂದು. ಅವರಾಯಿತು, ಅವ್ರ ಟ್ಯಾ ಅದರಲ್ಲೇ ಮುಳುಗಿದ್ರೆ ಮಾತ್ರ ಅವ್ರು ಬೇಗ ಬೆಳೆಯೋಕ್ಕೆ ಸಾಧ್ಯ. ನನ್ನ ಇಂಟರ್ಫಿಯರೆನ್ಸು ಅವ್ರು ಇದನ್ನು ಕಡಿಮೆ ಮಾಡುತ್ತೆ. ಅವ್ರ ಹುಚ್ಚುತನ ಹೋಗಬಾರ್ದು ಅನ್ನೋದೇ ನನ್ನ ಆಸೆ ಇದ್ದಿದ್ದು. He's so creative. ಈ ಎಲ್ಲ ಜೊಂಜಾಟದ ಮಧ್ಯೆ ಅವ್ರ ಹುಚ್ಚುತನ ಹೋಗ್ಬಿಡ್ಬಾರ್ದು ಅಂತ I protected that. That is all ನನ್ನ ತಲೆನಲ್ಲಿ ಕೊನೆವರೆಗೂ.
ಆ ಹುಚ್ಚತನಕ್ಕೊಂದು ಎಕ್ಸಾಂಪಲ್, ಮಧ್ಯರಾತ್ರಿ ಯಾವುದೋ ಸೆಟ್ ಇದು ಬಂತು ಅಂದ್ರೆ ನಾನು ರಫ್ ಸ್ಕೆಚ್ ಹಾಕಿ ಇವಳಿಗೆ ಎಬ್ಸ್ಬಿಟ್ಟು ವಾಟರ್ ಕಲರ್ಲಿ ಇದು ಮಾಡು ಅಂತಿದ್ದೆ.
ಓ, ನನಗೆ
ಓ, ಮಧ್ಯರಾತ್ರಿ ಮನೆಗೆ ಬಂದು
ಮನ್ ಮನ್ ಮಲಗಿರ್ತಿದ್ದೆ
ಹೌದೌದು, ಮನೆಗೆ ಬಂದು
ಹಾಂ
ಮಧ್ಯರಾತ್ರಿ ಎರಡು ಗಂಟೆ ಬಂದಿರ್ತಿದ್ದೆ. ಮಲಗಿದ್ದಾಗ ಏನೋ ಒಂದು ಯಾವುದೋ ಒಂದು ಸೆಟ್ ಡಿಸೈನಿಂಗ್ ಆಗಬೇಕು ಅಂತ ರವಿ ಸರ್ ಯಾವುದೋ ಹೇಳಿದರು.
ಹಾಂ ಹಾಂ ಹಾಂ
ಮಲಗಿದ್ದಾಗ ಪಟ್ಟಂತ ಏನೋ ಒಂದು ಇಮೇಜ್ ಬರೋದು, ಪಟ್ಟಂತ ಎದ್ಬಿಡ್ತಿದ್ದೆ.
ಹಾಂ
ಎದ್ದು ನಾನೊಂದು ರಫ್ ಸ್ಕೆಚ್ ಮಾಡಿ ನಾನು ರಫ್ ಸ್ಕೆಚ್ ಮಾಡಿದರೆ ಇವಳು ಫಿನಿಶ್ ಸಖತ್ ಒಳ್ಳೆ ಪೇಂಟರ್ ಇವಳು.
ಹೌದು.
ಇವಳಿಗೆ ಹೇಳಿದರೆ ಆ ಮಕ್ಕಳನ್ನ ಇಟ್ಕೊಂಡು ಇದು ಮಾಡಿಕೊಂಡು
ಮತ್ತೆ ಮಧ್ಯರಾತ್ರಿ ಮಾಡ್ತಿದ್ರು.
ಮತ್ತು ಏನು ಗೊತ್ತಾ,
ಮಧ್ಯೆ ಮಾತ್ರ ವಾ ಎಲ್ಲ ನಾನು ಮಲಗಿಬಿಡ್ತಿದ್ದೆ. ಯಾಕೆ ಹೇಳ್ಬಿಟ್ಟು ನನಗೆ ಮತ್ತೆ ಬೆಳಗ್ಗೆ ಆರೂವರೆ ಎದ್ದು ಓಡಬೇಕಲ್ಲ ಅಂದರೆ ಇವಳು ಬೆಳಗ್ಗೆ ಇವಳು ನಿಜವಾಗ್ಲೂ ಹೇಳ್ತೀನಿ, ನಾನು ಹೇಳಿದಕ್ಕಿಂತ ಚೆನ್ನಾಗಿ ಮಾಡಿ ರೆಡಿ ಇಟ್ಟಿರೋಳು.
ಹಾಂ ಹಾಂ ಆಯ್ತು.
ಇವಳು ಜೊತೆ ಏನು ಮಲಗ್ತಿರ್ಲಿಲ್ಲ, ಮಕ್ಕಳನ್ನ ಎಬ್ಬಿಸಿ ಸ್ನಾನ ಮಾಡಿ ಇದು ಮಾಡಿ ರೆಡಿ ಮಾಡಿ ಇಡ್ತಿದ್ಲು.
ಅದರಲ್ಲೂ ಒಂದೊಂದ್ಸಲ ಏನಾಗೋದು, ಸರಿಗೆ ಬಂದಿಲ್ಲ ಅಂದ್ರೆ ನನ್ನ ಮುಖದ ಮೇಲೆ ಹರಿದು ಬಿಸಾಕ್ಬಿಡೋರು. ಇದನ್ನ ಯಾವನಾರು ಒಬ್ಬ ನೀನು ಆರ್ಟಿಸ್ಟ್ ಅಂತ ಕರೀತಾರೆ ಯಾರಾರ, ಒಂದು ಹೇಳಿದ್ದನ್ನು ಒಂದು ಸರಿ ಕೇಳಿಸ್ಕೊಂಡು ಬರೆಯೋಕ್ಕಾಗಲ್ಲ ಅಂದರೆ ಇನ್ನು ನೀನು ಕಲ್ತಿ ಏನು ಪ್ರಯೋಜನ ಅಂತ ಎಲ್ಲ ನನ್ನ ಮನಸ್ಸಿಗೆ he is ultimate ಅಂತ I ಪೆ ಪೆಡಸ್ಟ್ರಿಯಲ್ ಮೇಲಿಟ್ಟು I have literally worshipped him.
ಎಸ್
Because ನನಗೆ ಇದಕ್ಕಿಂತ ನಂಗೆ ಇನ್ನೇನೂ ಇಲ್ಲ. He has to do something, I will do whatever he says ಅಂತ.
ಸಾಕ್ಸ್ ಇಲ್ಲ ಅಂತ ಒಂದಿನ ಹೇಳ್ಬಿಟ್ರೆ ಆ ಸಾಕ್ಸ್ ಮಾರನೇ ದಿನಕ್ಕೆ ಅದು ಪಕ್ಕ ಸಿಕ್ಬಿಡ್ಬೇಕು. ಅಲ್ಲಿವರೆಗೂ ನಂಗೆ ನಿದ್ದೆ ಬರ್ತಿಲ್ಲ. ಅರುಣ್ ಇದನ್ನೇ ಇನ್ಸಿಸ್ಟ್ ಮಾಡಿಬಿಟ್ರು, ಈ ಥರ ಆಗಬಾರ್ದು, ನೆಕ್ಸ್ಟ್ ದಿನ ಹಿಂಗೆ ಪ್ರಾ so like every day it was like me mending ಒಂಥರ. ಓ ಆ ಥರ ತಪ್ಪಾಗಲೇಬಾರ್ದು ನನ್ನ ಕಡೆಯಿಂದ, ಛೇ ಇಂಥ ಕೆಲಸ ಮಾಡ್ಬಿಟ್ಟು ನಾ ಈ ಥರ ತಪ್ಪು ಮಾಡಲಿ, ಈ ಥರ ಮಾಡಿ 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 ಆಲ್ವೇಸ್ ವರ್ಷಿಪ್ಡ್ ಹಿಮ್. ಇಲ್ಲ ಅರುಣ್, ನೀವು ಹೌದು ನೀವು ಹೇಳ್ತೀರಾ ನಾನು ಹಂಗೆ ಕೇಳ್ತೀನಿ, ನೀವು ಹೇಳಿದ ಮಾತು ಮೀರೋದೇ ಇಲ್ಲ.
ಸೊ ಮನೆ ದೇವರು.
ಹೌದು, absolutely. I just honestly accepted him the way he was. ಹೆಂಗಿದಾರೋ ಅದ್ರಲ್ಲಿ ಒಂದು ಚೂರು ಚೇಂಜ್ ಮಾಡೋಕ್ಕೆ ಇಷ್ಟನೇ ಪಡಲಿಲ್ಲ ನಾನು.
ಅದು ಕೇಳು, ಮದುವೆ ಆದಾಗ ಫಸ್ಟ್ ಗ ನನ್ನನ್ನು ಇವಳು ಒಪ್ಕೊಂಡಾಗ ಅವ್ರ ಮನೇಲಿ ಏನಂದ್ರು ಅಂತ ಕೇಳು.
ಹಾಂ, ಏನಂದ್ರು? ಹಾಂ, ಪ್ಲೀಸ್ ಗೋ ಹೆಡ್.
ನಾನು I wanted Arvind ಸ್ವಾಮಿ ಥರ ಇರ್ಬೇಕು ನನ್ನ ಗಂಡ ಅಂತ ನನ್ನ ಮನಸ್ಸಿಗೆ. ನಾನು ಅರುಣ್ನ ಕರ್ಕೊಂಡ್ ತೋರ್ಸಕ್ಕೆ ನಮ್ಮಪ್ಪ ಕರೆದ್ರು, ಯಾವ ಆ್ಯಂಗಲಲ್ಲಿ ಇವನು ಅರವಿಂದ್ ಸ್ವಾಮಿ.
Arvind ಸ್ವಾಮಿ ಥರ ಇದೆ.
ನಾನು ಸಿಳ್ಳೆ ಕ್ಯಾತಂತರ ತೆಲ್ಲಿಗೆ
ಆಮೇಲೆ ನನ್ನ ದೊಡ್ಡಮ್ಮ ಬಂದರು, ಬಂದ್ಬಿಟ್ಟು ಏನೇ Meera ಕೆರೆದ್ರು ಒಂದೆರಡು ಸ್ಪೂನ್ ಮಾಂಸ ಸಿಕ್ಕಲ್ಲ, ಓತಿಕೆತ ಥರ ಇದಾನಲ್ಲ ಇವನ್ ಹೋಗಿ ಮದುವೆ ಆಗ್ತಿದ್ಯಾ. ಯಾಕಂದರೆ ನಮ್ಮ ಅಜ್ಜಿ ಹೂ ಅಸ್ಟ್ರಾಲಜಿ ಎಲ್ಲ ನೋಡ್ತಾರವರು, ಅವರು ಹೂ ಅಂದಿದ್ದಕ್ಕೆ ಮದುವೆ ಆಯಿತು.
ಹಾಂ, ಓಕೆ.
ಇಲ್ಲಾಂದರೆ ನಮ್ಮಪ್ಪ ಬಿಡ್ತಾನೆ ಇರಲಿಲ್ಲ. ಯಾಕಂದರೆ ಥಿಯೇಟ್ರನು ಇಬ್ಬರಿಬ್ರು ಹೆಂಡ್ತಿರು ಇರ್ತಾರೆ, ಅಂಥವ್ರನ್ನೆಲ್ಲ ಮದುವೆ ಆಗಬಾರ್ದು, ಆಲ್ this
ಇಬ್ಬಿಬ್ಬರು
ಅಪ್ಪಂಗೆ ತುಂಬ ಪ್ರೀತಿ ಜಾಸ್ತಿ. ಮತ್ತು he wanted to, ಬೇಡ ಬೇಡ ಬೇಡವೇ ಬೇಡ, ಒಂದು ಸವಾಸನೇ ಬೇಡ ನಿನಗೆ.
ಬಟ್ ಮದುವೆ ಆದ್ಮೇಲೆ ಏನು ಕಮೆಂಟ್ ಇತ್ತು ನಿಮ್ಮ ಕುಟುಂಬ?
ಅಲ್ಲ, ನನಗೆ actually ಅಲ್ಲ, ಒಬ್ಬಳೇ ಎರಡು ಹೆಂಡತಿ.
He love they love him.
ಒಬ್ಬಳೇ ಎರಡು ಹೆಂಡತಿ.
ಯಾಕೆಂದರೆ ನಾನು ಇವಳು ಹೋಗಿ ಒಂದು ಮದುವೆ ಆಗಿದ್ದು ಒಂದು ಕಥೆ ಇದೆ, ಅವ್ರ ಅಪ್ಪ ಅಮ್ಮನೇ ಒಂದ್ಸರಿ ಮದುವೆ ಮಾಡಿದ್ದು ಅಂತ.
ಇದಪ್ಪ ವರ್ಷೆ ಸಖತ್ತಿದು. ಎಲ್ಲಿ ಫಸ್ಟ್ ಮದುವೆ ಆಗಿದ್ದೆ ಎಲ್ಲಿ?
ಫಸ್ಟ್ ಬಂದರೆ ಕೆ ಆರ್ ಪುರಂ ಹತ್ರ ಒಂದು ದೇವಸ್ಥಾನದಲ್ಲಿ
ದೇವಸ್ಥಾನದಲ್ಲಿ.
ಓ,
ನಮ್ಮಿಬ್ಬರದ್ದು ಹದಿಮೂರು ರೂಪಾಯಿ ಮದುವೆ, ತರ್ಟೀನ್ ರುಪೀಸ್.
ಹೆಂಗೆ?
ಅದು ಏನಿಲ್ಲ, ಸಿಂಪಲ್ ಅದು.
ಮಾರ್ಚ್ ಸೆವೆಂತ್
ಹ್ಞೂ, ಮಾರ್ಚ್ ಸೆವೆಂತ್, ಹೌದು, ದೇವಸ್ಥಾನ.
ದೇವಸ್ಥಾನದಲ್ಲಿ.
ದೇವಸ್ಥಾನದಲ್ಲಿ ನನ್ನ ಚಿಕ್ಕಮ್ಮ ಬಂದಿದ್ಲು, ಅವಳದ್ದು ಸ್ಯಾರಿ ಇವಳಿಗೆ ಬಾಲು ಪುತ್ತಿಗೆ ಅಂತ ಹೇಳಿ ಗೊತ್ತಿರ್ಬ ಪತ್ರಕರ್ತರವರು, ಬಾಲು ಪುತ್ತಿಗೆ.
ಹ್ಞೂ, ಹಾಂ, ಹೌದು, ಕರೆಕ್ಟು. ಹ್ಞೂ,
ಅವನು ನನ್ನ ಒಳ್ಳೆಯ ಸ್ನೇಹಿತ. ಅವ್ನು ಮೈಸೂರಲ್ಲಿ ನಾವು ರಂಗಾಯಣದ ಅಲ್ಲಿ ನಮ್ಮ ರೂಮಲ್ಲಿ ಉಳ್ಕೋತಿದ್ದ.
ಹಾಂ
ಆ ಒಂದು ಒಂದು ಪಂಚೆ, ಒಂದು ವೈಟ್ ಶರ್ಟು. ನಾನು ಬಸ್ಸಲ್ಲಿ ಹೋಗಿ ಅಲ್ಲಿ ಫಸ್ಟ್ ಹೋಗಿ ದೇವಸ್ಥಾನದಲ್ಲಿ ರೆಡಿ ಮಾಡಿ ಅದೊಂದು.
ಹಾಂ ಹಾಂ ಹ್ಞೂ
ಅದಾದಮೇಲೆ ಬಾಲುಪುತ್ತಿಗೆ ಅವ್ರ ಮನೆ ಅಲ್ಲೇ ಕೆ ಆರ್ ಪುರಂ ಅಲ್ಲೇ ಇದ್ದ ಅವನು, ಮನೆ ಮಾಡ್ಕೊಂಡಿದ್ದ ರೂಮು.
ಹ್ಞೂ ಹ್ಞೂ
ಅಲ್ಲಿಂದ ಬಟ್ಟೆ ಹಾಕ್ಕೊಂಡು ಬಂದ್ವಿ, ಇವಳು ಸೀರೆ ಉಟ್ಕೊಂಡಿದ್ದಾಯಿತು. ಅಲ್ಲಿ ಒಂದು ಇದು ಈ ತಾಳಿ ಏನು ಮಾಡೋದು ಅಂತ ಇವಳು ಬರೋಕ್ಕಿಂತ ಮುಂಚೆ ದೇವಸ್ಥಾನದ ಎದುರುಗಡೆನೇ ಹೋಗಿ ಒಂದು ಅರ್ಶಿಣದ ದಾರ ದಾರಕ್ಕೆಲ್ಲ ಕಟ್ಕೊಂಡು ಬಂದು ಕುತ್ಕೊಂಡು ರೆಡಿಯಾಗಿ ಇವಳು ಅಷ್ಟೊತ್ತಿಗೆ ಬಂದಳು.
ಹಾಂ ಹ್ಞೂ ಕೊಂಬು. ಹಾಂ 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 ಹಾಂ
ನಮ್ಮ ಚಿಕ್ಕಮ್ಮ ಬಂದರು, ಎಲ್ಲ ಬಂದರು.
ಹ್ಞೂ
ಆ ಟೈಮಲ್ಲಿ ಆ ಟೈಮಲ್ಲೇ ಕೊಂಬು ಮತ್ತು ಹೂವು ಹಣ್ಣು ಏನೇನು ತರಬೇಕಲ್ಲ ಅದೆಲ್ಲ ತಗೊಂಡು ನನ್ನ ಹತ್ರ ಅದೆಲ್ಲ ತಗೊಂಡ್ಮೇಲೆ ಹದಿಮೂರು ರೂಪಾಯಿ ಉಳಿದಿತ್ತು.
ಹಾಂ ಹ್ಞೂ ಹಾಂ
ಅದಾದಮೇಲೆ ನಮ್ಮದು ಹದಿಮೂರು ರೂಪಾಯಿ ಮದುವೆ ಅಂತಲೇ ಕರೆಯೋದು ನಾನು ಅದು ಮನೆಗೆ.
ಹಾಂ ಓಕೆ.
ಅದಾದಮೇಲೆ ಫೋಟೋ ಹೊಡೆಸ್ಲೇಬೇಕು, ಅಲ್ಲಿ ಸ್ಟುಡಿಯೋ ಇತ್ತು, ಹಾಗೆ ಓಡಿದೆ.
ಹ್ಞೂ ಹ್ಞೂ
ಅದೇನೋ ಬೆಳಗ್ಗೆ ಎಂಟೂವರೆಗೆ ತೆಗೆದಿದ್ದ ಅವನು.
ಹಾಂ
ರಿಕ್ವೆಸ್ಟ್ ಮಾಡಿ ನಮ್ಮ ಫೋಟೋ ಹೊಡ್ಕೊಡಪ್ಪ ಅಂತ. ಅವ್ನು ಬಂದ ಒಬ್ಬ ಹುಡುಗ, ಚಿಕ್ಕ ಹುಡುಗ, ಅವನು ಓಡಿ ಬಂದು ಕೊನೆಗೆ ಫೋಟೋ ಎಲ್ಲ ತೆಗೆದ.
ಹ್ಞೂ
ನಾನು ಹೇಳ್ದೆ ಈಗ ಕೊಡಲ್ಲ, ನಾನು ಬಂದು ಹಿಂಗೆ ಕೊಡ್ತೇನೆ. ಆಯಿತು ಸರ್ ಅಂತ. ಚಿಕ್ಕ ಹುಡುಗ ಆಗಷ್ಟೇ ಓಪನ್ ಮಾಡಿದ್ದ ಅವನು, K R Puram studio.
Okay okay nice. ಹಾಂ ಹಾಂ
ಕೊನೆ ಫೋಟೋ ಎಲ್ಲ ಹೊಡೆದ, ಹೊಡೆದು ಎಲ್ಲ ಆಗಿ ನಮ್ಮಿಬ್ಬರದ್ದು ಮದುವೆ ಅಂತ ಆಯಿತು. ಆ ದೇವಸ್ಥಾನ ಇನ್ನೇನು ಅಂದರೆ ಆವಾಗ ಬಹಳ ಚಿಕ್ಕದು.
ಹಾಂ ಹಾಂ
ನಾನು ಇವಳ ಮುಂದೆ ತಲೆ ತಗ್ಸ್ಕೊಂಡು ನಿಲ್ಬೇಕಾಯ್ತು, ಯಾಕಂದರೆ ಹಿಂಗೆ ಇದ್ದ ಅಷ್ಟು ಚಿಕ್ಕದು.
Good, I am happy for that.
ಕೊನೆಗೆ ಅಲ್ಲಿ ಮದುವೆ ಆಯಿತು. ಆಮೇಲೆ ಬಸ್ ಬಂತು. ನಮ್ಮ ಚಿಕ್ಕಮ್ಮ ಅವ್ರದ್ದು ಅವ್ರ ಥರ ಏನೋ ಕೆಲಸ ಆಯಿತು ಅಂತ ಅವಳೊಂದು ಬಾಲು ಪುತ್ತಿಗೆ ಅವನು ಅವನ ಥರ ಕೆಲಸಕ್ಕೂ ನಾನು ಇವಳು ಇಬ್ಬರೇ ಕೂತಿದ್ವಿ ಅಲ್ಲ ಎರಡು ನಿಮಿಷ.
ಹಾಂ
ಆಮೇಲೆ ಒಂದು ಕೊಬ್ಬರಿ ಮಿಠಾಯಿ ತೊಗೊಂಡು ಇವಳಿಗೆ ನಂದು ಅವಳದು ಮದುವೆ, ಅವಳಿಗೆ ನಾನು ತಿನ್ನಿಸಿ ನಾನು ಇವಳಿಗೆ ತಿನ್ನಿಸ್ಬಿಟ್ಟು ಬೆಲ್ಲ ಬೆಲ್ಲದ ಬೆಲ್ಲದ ಕೊಬ್ಬರಿ ಮಿಠಾಯಿ ತಿನ್ನಿಸಿ ಎಲ್ಲ ಆಯಿತು.
ಹಾಂ ಹಾಂ ಕೊಬ್ಬರಿ ಮಿಠಾಯಿ, ಬೆಲ್ಲ ಕೊಬ್ಬರಿ ಮಿಠಾಯಿ. ಹಾಂ ಓಕೆ. ಹಾಂ
ಕೊನೆ ಬಸ್ ಹತ್ತಿದ್ವಿ.
ಹಾಂ
ಬಸ್ ಹತ್ಬಿಟ್ಟು ಹೊರಡಬೇಕು.
ಹಾಂ
ಇವಳು ಮುಂದೆ ಹತ್ತಾಳೆ. ಅವಾಗೆಲ್ಲ ಮುಂದ್ಗಡೆ ಹೆಂಗಸರು ಹಿಂದ್ಗಡೆದು ಹಿಂದ್ಗಡೆ ಫುಲ್ ರಶ್ ಇತ್ತು, ಮುಂದ್ಗಡೆ ಒಂದು ಸ್ವಲ್ಪ ಇತ್ತು ಹೆಣ್ಮಕ್ಳು.
ಹೌದು, ಲೇಡೀಸ್ ಮುಂದೆ ಗೆಂಡ್ಸ್ ಹಿಂದೆ. ಹಾಂ
ಇವಳ ಜೊತೆ ನಾನು ಹದ್ದೆ.
ಹಾಂ
ಆವಾಗ ಕಂಡಕ್ಟ್ರೇ ಇಳಿಯ ಇದೆ ಹೆಂಗಸ್ರಿ ಮಾತಾಡೋಣ ಸರ್, ನನ್ನ ಹೆಂಡ್ತಿ ಈಗಷ್ಟೇ ಬಂದೆ. ಏಯ್ ಅಂತ ಎಷ್ಟೋ ಗಂಡಂದ್ರೆ ಹೆಣ್ಣು ಹೆಣ್ಣಂದ್ರೆ ಇದ್ರೊಳಗೆ ಇದ್ದಾರೆ, ಇನ್ನೋಗತ್ತಾಯ ಅಂತ. ಆಮೇಲೆ ಅವಳು ಮುಂದಿದ್ಲಲ್ಲ, ನಾನು ಜನರ ಮಧ್ಯೆ ನುಸುಳ್ಕೊಂಡು ಇವಳ ಹತ್ರ ಹೋಗ್ಬೇಕು ಅಂತ ಹೋದ್ರೆ ಯಾವನೊಬ್ಬ ಏನಪ್ಪ ಅಂದ.
ಹಾಂ ಮಧ್ಯ. ಹಾಂ
ಸರ್ ನನ್ನ ಮಿಸ್ಸಸ್ ಅಲ್ಲಿದ್ದಾಳೆ, ನನ್ನ ಮಿಸ್ಸಸ್ ನಿನ್ನ ಮಿಸ್ಸಸ್ಸಿಂದ ಆಚೆ ಇದ್ದಾಳೆ, ನಾನು ಹೋಗ್ತಿದ್ದೀನ, ಮುಚ್ಕೊಂಡು ನಿಂತ್ಕೊಳ್ಳೆ ಅಂದ. ಕೊನೆ ದೊಮ್ಲೂರು ಬಂದಾಗ ನಾನು ಇಳ್ಕೊಂಡು, ಇವಳು ಅರ್ಜೆಂಟ್, ಅವಳು ಚಿತ್ರಕಲಾ ಪರಿಷತ್ತಲ್ಲ ಹೋಗಲೇಬೇಕು ಅಂತ ಕೊನೆಗೆ ಧ್ಯಾನ್ ಬಸ್ ಒಳಗೆ ಟಾಟಾ ಮಾಡಿ ನಾನು ದೊಮ್ಲೂರು ಇಳ್ಕೊಂಡು ನಮ್ಮ ಚಿಕ್ಕಮ್ಮನ ಮನೆಗೆ ಹೋದೆ.
ಹಾಂ ಹಾಂ
ಇವಳು ಕಾಲೇಜಿಗೆ ಹೋದ್ಲು. ಆಮೇಲೆ ನಾನು ಸೀದಾ ಮೈಸೂರಿಗೆ ಹೋದೆ. ನಮ್ಮ ಮದುವೆ ಆಗಿದ್ದು ಹಿಂಗೆ, this is first ಮದುವೆ.
ಒಳ್ಳೆ ಸ್ಕ್ರೀನ್ ಪ್ಲೇ ಮಾಡ್ಬೋದು, ಸೂಪರ್ ಆಗಿದೆ ಇದು, ಮಜಾ ಇದೆ ಇದು. ಬಟ್ ಇದು ಯಾರಿಗೂ ಗೊತ್ತಿಲ್ಲ ಅವ್ರ ಮನೇಲಿ.
ಹಾಂ, ಗೊತ್ತಿಲ್ಲ, ಹೌದು, ಅದು ಅವ್ರಿಗೆ ಹೌದೌದು, ಖಂಡಿತ ಹೌದು.
ಇಲ್ಲ ಅವರಪ್ಪ ಸೆಕೆಂಡ್ ಮದ್ವೆಗೆ ಹೆಂಗೆ ಒಪ್ಕೋಬೇಕು? ನೈಸ್.
ಆಮೇಲೆ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಒಳ್ಳೆ ಶಂಕರ ಬಳಿದ್ಯ ಮಾಡಿ ಒಳ್ಳೆ ಮದುವೆ ಮಾಡಿ ಎಲ್ಲರ ಸಮ್ಮುಖದಲ್ಲಿ.
ಹಾಂ ಹ್ಞೂ ಎಲ್ಲರ ಸಮ್ಮುಖದಲ್ಲಿ. ಅವಾಗ ಎಷ್ಟು ಜನ ಇದ್ರು?
ಆವಾಗ
ಐವತ್ತು ಜನ ಅಷ್ಟೆ.
ಐವತ್ತು ಜನ ಇದ್ರು.
ಅವತ್ತು ಐವತ್ತು ನೂರು ಜನ ಇದ್ದರು.
ಹಾಂ ಆಯಿತು.
ಇಲ್ಲ,
ಮೊದಲನೇದು ಹದಿಮೂರು ರೂಪಾಯಿ ಇದೆ, ಎರಡನೇದು?
ರಂಗಾಯಣ ರಘು, ನಮ್ಮ ಸೆಲ್ವ, ಮಂಗ್
ಹಾಂ ಓಕೆ. ಹಾಂ
ಟ್ವೆಂಟಿ ಫೈವೇ, ಫಿಫ್ಟೀನೂ ಇಲ್ಲ.
ಮಂಗಳ ಎಲ್ಲ ಬಂದಿದ್ದರು. ಅದು ಅದು ಮಜಾಪ.
ಓಕೆ.